ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sports dairies kannada. ಇವತ್ತಿನ ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಟಾಪ್ ಫೈವ್ ನ್ಯೂಸನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲೇ ಕಾಣ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ಮೊದಲನೇ ನ್ಯೂಸ್ ನೋಡುವುದಾದರೆ, ಇಪ್ಪತ್ತೆರಡು ತಿಂಗಳ ಬಳಿಕ ಕ್ರಿಕೆಟ್ಗೆ ಕಮ್ಬ್ಯಾಕ್ ಮಾಡಿದ ಜೋಫ್ರಾ ಆರ್ಚರ್. ಹೌದು ವೀಕ್ಷಕರೇ, ಜೋಫ್ರಾ ಆರ್ಚರ್ ಅವರು ಬಲುದೊಡ್ಡ ಇಂಜುರಿಯಿಂದ ಬಳಲುತ್ತಿದ್ದರು. ಹೀಗಾಗಿ ಬರೋಬ್ಬರಿ ಎರಡು ವರ್ಷಗಳ ಕಾಲ ಕ್ರಿಕೆಟ್ನಿಂದ ದೂರ ಉಳಿದಿದ್ದರು. ಇದೇ ಕಾರಣದಿಂದಾಗಿ ಜೋಫ್ರಾ ಆರ್ಚರ್ ಅವರು ಕಳೆದ ವರ್ಷದ I P L ಅನ್ನು ಸಹ ಮಿಸ್ ಮಾಡಿಕೊಂಡಿದ್ದರು. ಆದರೆ ಇವತ್ತು ನಡೆದ ಸೌತ್ ಆಫ್ರಿಕಾ ವಿರುದ್ಧದ ಏಕದಿನ ಪಂದ್ಯವೊಂದರಲ್ಲಿ ಕಣಕ್ಕಿಳಿದರು ಮತ್ತು ಈ ಬಾರಿ I P ಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಪರ ಜೋಫ್ರಾ ಆರ್ಚರ್ ಅವರು ಕಾಣಿಸಿಕೊಳ್ಳಲಿದ್ದಾರೆ. ಇನ್ನು ಇವತ್ತಿನ ಎರಡನೇ ಅಪ್ಡೇಟ್ ನೋಡುವುದಾದರೆ, ಕಣ್ಣೀರಿನೊಂದಿಗೆ ಗ್ರ್ಯಾಂಡ್ ಸ್ಲಾಮ್ಗೆ ವಿದಾಯ ಹೇಳಿದ ಟೆನ್ನಿಸ್ ತಾರೆ. ಹೌದು ವೀಕ್ಷಕರೇ, ಸಾನಿಯಾ ಮಿರ್ಜಾರವರು ಗ್ರ್ಯಾಂಡ್ ಸ್ಲಾಮ್ಗೆ ವಿದಾಯ ಹೇಳಿದ್ದಾರೆ. ಆಸ್ಟ್ರೇಲಿಯಾ ಓಪನ್ ಗ್ರ್ಯಾಂಡ್ ಸ್ಲಾಮ್ನಲ್ಲಿ ವಿದಾಯ ಭಾಷಣ ಮಾಡಿದ ಸಾನಿಯಾ ಮಿರ್ಜಾ ಮಾತಿನ ನಡುವೆ ಭಾವುಕರಾಗಿ ಕಣ್ಣೀರು ಹಾಕಿದರು. ಅವರು ಹೀಗೆ ಹೇಳಿದ್ದರು: ನಾನು ವೃತ್ತಿಪರ ಟೆನ್ನಿಸ್ ಜೀವನ ಆರಂಭಿಸಿದ್ದು ಮೆಲ್ಬರ್ನ್ ಅಂಗಳದಲ್ಲಿ. ಎರಡ್ ಸಾವಿರದ ಐದರಲ್ಲಿ ಹದಿನೆಂಟು ವರ್ಷದವಳಿದ್ದಾಗ ಸೆರೆನಾ ವಿಲಿಯಮ್ಸ್ ವಿರುದ್ಧ ಆಡಿದ ಆ ಪಂದ್ಯ ನನಗೆ ಅತ್ಯಂತ ಸ್ಮರಣೀಯ ಪಂದ್ಯ. ನಾನು ಆ ಪಂದ್ಯದಲ್ಲಿ ಸೋತಿರಬಹುದು, ಆದರೆ ಆ ಪಂದ್ಯದಲ್ಲಿ ನಾನು ಸಹ ಅತ್ಯುತ್ತಮ ಪ್ರದರ್ಶನವನ್ನೇ ನೀಡಿದ್ದೆ. ಇದರ ನಡುವೆ ಹಲವು ಬಾರಿ ನಾನು ಇಲ್ಲಿ ಅನೇಕ ಫೈನಲ್ಗಳನ್ನು ಆಡಿದ್ದೇನೆ. ಇವೆಲ್ಲವೂ ನನ್ನ ಜೀವನದ ಅತ್ಯುತ್ತಮ ಗಳಿಗೆಯಾಗಿದೆ. ಹೀಗಾಗಿ ನನ್ನ ಗ್ರ್ಯಾಂಡ್ ಸ್ಲಾಮ್ ಕರಿಯರನ್ನು ಅಂತ್ಯಗೊಳಿಸಲು ಆಸ್ಟ್ರೇಲಿಯಾ ಓಪನ್ ಉತ್ತಮ ವೇದಿಕೆ ಮತ್ತೊಂದಿಲ್ಲ ಎಂದೆನಿಸಿತು. ನನ್ನನ್ನು ಬೆಂಬಲಿಸಿದ ಎಲ್ಲರಿಗೂ ಧನ್ಯವಾದಗಳು ಎಂದು ಸಾನಿಯಾ ಮಿರ್ಜಾರವರು ಭಾಷಣದಲ್ಲಿ ಹೇಳಿದರು. ಇನ್ನು ಇವತ್ತಿನ ಮೂರನೇ ಅಪ್ಡೇಟ್ ನೋಡುವುದಾದರೆ, T twenty world cup ಫೈನಲ್ಗೆ ಲಗ್ಗೆ ಇಟ್ಟ ಭಾರತೀಯರ ವನಿತೆಯರು. ಹೌದು ವೀಕ್ಷಕರೇ, ಇಂದು ನಡೆದ ಅಂಡರ್ ನೈನ್ಟೀನ್ ವಿಶ್ವಕಪ್ ಸೆಮಿಫೈನಲ್ ಪಂದ್ಯದಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳು ಮುಖಾಮುಖಿಯಾಗಿದ್ದವು. ಟೀಮ್ ಇಂಡಿಯಾವು ಈ ಒಂದು ಪಂದ್ಯದಲ್ಲಿ ಎಂಟು ವಿಕೆಟ್ಗಳ ಭರ್ಜರಿ ಜಯವನ್ನು ಕಂಡಿತು. ಟೀಮ್ ಇಂಡಿಯಾ ಮೊದಲು ಬ್ಯಾಟಿಂಗ್ ಮಾಡಿ ನೂರ ಹತ್ತು ರನ್ಗಳನ್ನು ಗಳಿಸಿತು. ಇದರ ಪರವಾಗಿ ನ್ಯೂಜಿಲೆಂಡ್ ಅವರು ನೂರ ಏಳು ರನ್ ಗಳಿಸಿ ಒಂಬತ್ತು ವಿಕೆಟ್ಗಳನ್ನು ಕಳೆದುಕೊಂಡರು. ಭಾರತದ ಪರ ಶ್ವೇತಾ ಶೆರಾವತ್ ಅವರು ಅರವತ್ತೊಂದು ರನ್ ಬಾರಿಸಿದರು ಮತ್ತು ನ್ಯೂಜಿಲೆಂಡ್ ಪರ ಪ್ಲೈಮರ್ ಅವರು ಮೂವತ್ತೈದು ರನ್ ಬಾರಿಸಿದರು. ಭಾರತದ ಪರ ಮೂರು ವಿಕೆಟ್ ಪಡೆದಂಥ ಪರಾಶಿವಿ ಚೋಪ್ರಾ ಅವರು ಮ್ಯಾನ್ ಆಫ್ the match ಅವಾರ್ಡನ್ನು ಪಡೆದುಕೊಂಡರು. ಇನ್ನು ಇವತ್ತಿನ ಮೂರನೇ ಕ್ರಿಕೆಟಿಂಗ್ ಅಪ್ಡೇಟ್ಸ್ ನೋಡುವುದಾದರೆ, ಜಾರ್ಖಂಡ್ ವಿರುದ್ಧ ಕರ್ನಾಟಕಕ್ಕೆ ಭರ್ಜರಿ ಗೆಲುವು. ರಣಜಿ ಟ್ರೋಫಿಯಲ್ಲಿ ಗೆಲುವಿನ ಓಟ ಮುಂದುವರಿಸಿರುವ ಕರ್ನಾಟಕ ತಂಡ ಗುಂಪು ಹಂತದ ಕೊನೆಯ ಪಂದ್ಯದಲ್ಲಿ ಜಾರ್ಖಂಡ್ ವಿರುದ್ಧ ಒಂಬತ್ತು ವಿಕೆಟ್ಗಳಿಂದ ಭರ್ಜರಿ ಜಯವನ್ನು ಸಾಧಿಸಿದೆ. ಮೊದಲ ಇನ್ನಿಂಗ್ಸ್ನಲ್ಲಿ ಜಾರ್ಖಂಡ್ ತಂಡವು ನೂರ ಅರವತ್ನಾಲ್ಕು ರನ್ಗಳಿಗೆ ಆಲ್ಔಟ್ ಆಯಿತು ಮತ್ತು ಕರ್ನಾಟಕ ತಂಡವು ಮೊದಲ ಇನ್ನಿಂಗ್ಸ್ನಲ್ಲಿ ಮುನ್ನೂರು ಗಳಿಸಿ ಸರ್ವಪತನ ಕಂಡಿತು. ಮುನ್ನೂರ ಮೂವತ್ತಾರು ರನ್ಗಳ ಮುನ್ನಡೆ ಸಾಧಿಸಿತು ಕರ್ನಾಟಕ ತಂಡ. ಇದರಲ್ಲಿ ದೇವದತ್ ಪಡಿಕ್ಕಲ್ ಅವರ ಶತಕ ಗಮನಾರ್ಹವಾಗಿತ್ತು. ಆದರೆ ಜಾರ್ಖಂಡ್ ತಂಡವು ಎರಡನೇ ಇನ್ನಿಂಗ್ಸ್ನಲ್ಲಿ ಇನ್ನೂರ ಒಂದು ರನ್ಗಳಿಗೆ ಆಲ್ಔಟ್ ಆಯಿತು. ಅರವತ್ತೈದು ರನ್ಗಳನ್ನು ಟಾರ್ಗೆಟ್ ಆಗಿ ಕರ್ನಾಟಕ ತಂಡಕ್ಕೆ ನೀಡಿತು. ಆದರೆ ಈ ಗುರಿಯನ್ನು ಬೆನ್ನಟ್ಟಿದ ಕರ್ನಾಟಕ ತಂಡವು ಒಂದು ವಿಕೆಟ್ ಕಳೆದುಕೊಂಡು ಪಂದ್ಯವನ್ನು ಗೆದ್ದಿತು. ಇನ್ನು ಇವತ್ತಿನ ಕೊನೆಯ ಹಾಗೂ ಅಂತಿಮ ಅಪ್ಡೇಟ್ ನೋಡುವುದಾದರೆ, T twenty O D I ಆಯಿತು, ಈಗ ಟೆಸ್ಟ್ ರ್ಯಾಂಕಿಂಗ್ ಮೇಲೆ ಕಣ್ಣಿಟ್ಟಿರುವ ಭಾರತ. ಹೌದು ವೀಕ್ಷಕರೇ, ಟಿ ಟ್ವೆಂಟಿ ಆಯಿತು ಏಕದಿನ ಕ್ರಿಕೆಟ್ನಲ್ಲಿ ನಂಬರ್ ಒನ್ ರ್ಯಾಂಕಿಂಗ್ನಲ್ಲಿರುವ ಭಾರತ ತಂಡ ಇದೀಗ ಟೆಸ್ಟ್ ರ್ಯಾಂಕಿಂಗ್ ಮೇಲೆ ಕಣ್ಣಿಟ್ಟಿದೆ. ಫೆಬ್ರವರಿ ಒಂಬತ್ತರಿಂದ ಶುರುವಾಗಲಿರುವ ಆಸ್ಟ್ರೇಲಿಯಾ ವಿರುದ್ಧದ ಟೆಸ್ಟ್ ಸರಣಿ ಗೆದ್ದರೆ ಟೆಸ್ಟ್ ರ್ಯಾಂಕಿಂಗ್ನಲ್ಲಿಯೂ ನಂಬರ್ ಒನ್ ಪಟ್ಟವನ್ನು ಟೀಮ್ ಇಂಡಿಯಾ ಸಂಪಾದಿಸಲಿದೆ. ಆದರೆ ಇದು ಸಾಧ್ಯವಾಗಬೇಕೆಂದರೆ ಟೀಮ್ ಇಂಡಿಯಾವು ಆಸೀಸ್ ವಿರುದ್ಧ ಎರಡು ಸೊನ್ನೆ, ಮೂರು ಸೊನ್ನೆ, ಮೂರು ಒಂದು ಅಥವಾ ನಾಲ್ಕು ಸೊನ್ನೆ ಅಂತರದಲ್ಲಿ ನಾಲ್ಕು ಪಂದ್ಯಗಳ ಸರಣಿಯನ್ನು ಗೆದ್ದುಕೊಳ್ಳಬೇಕಾಗಿದೆ. ಸದ್ಯ ನ್ಯೂಜಿಲೆಂಡ್ ವಿರುದ್ಧ ಏಕದಿನ ಸರಣಿ ಕ್ಲೀನ್ ಸ್ವೀಪ್ ಮಾಡಿರುವ ಭಾರತ ಐಸಿಸಿ ಏಕದಿನ ರ್ಯಾಂಕಿಂಗ್ನಲ್ಲಿ ನೂರ ಹದಿನಾಲ್ಕು ಅಂಕಗಳೊಂದಿಗೆ ಮೊದಲ ಸ್ಥಾನದಲ್ಲಿದೆ. ಸೊ ಇದಾಗಿತ್ತು ವೀಕ್ಷಕರೇ ಇವತ್ತಿನ ಟಾಪ್ ಫೈವ್ ನ್ಯೂಸ್. ಸೊ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.